ಎಲ್ರಿಗೂ ನಮಸ್ಕಾರ ಸೊ ನಾನು ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕನ್ನಡ ವ್ಯಕ್ತಿಗಳಿದ್ದಾರೆ ಸೊ ಅವ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಅಲ್ಲಿದ್ದಾರೆ ಅಂಡ್ ಹಾ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಪರವಾಗಿಲ್ಲ ಇಲ್ಲ ಏ ಬನ್ನಿ ಸರ್ ಪರವಾಗಿಲ್ಲ ಬನ್ನಿ ಸರ್ ಸೊ ಪ್ರಶಾಂತ್ ನಾಯ್ಕ್ ಸರ್ ಮತ್ತೆ ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿಲ್ಲ ಇವತ್ತು ಅಂಡ್ ನಮ್ಮ ಡಿಸ್ಟ್ರಿಬ್ಯೂಟರ್ ಗೌಡ್ರು ಸೊ ಇವ್ರು ಮೂರ್ ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು ಸಾಕಷ್ಟು ಒಂದು ಅಡೆತಡೆಗಳೆಲ್ಲ ಆಯ್ತು ಸೊ ಅದೆಲ್ಲ ದಾಡ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರ ಮೂರ್ ಜನನೆ ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು ಆ ಕಣ್ಣ ಮುಚ್ಚೆ ಕಾಡೆ ಗೂಡೆ ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದ ಒಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು ಹೌದು ಅದು ನಿಜನೆ ಬಟ್ ನಾನೆಲ್ಲೋ ಕೇಳಿರೋದು ಕಣ್ಣ ಮುಚ್ಚೆ ಕಾಡೆ ಗೂಡೆ ನಾವೇನು ಅದು ಹೇಳ್ತೀವಿ ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮುಟ್ಟೆ ಗುಡೆ ಹೋಯ್ತು ನಮ್ಮಯ್ಯಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಔಯತ್ಕೊಳ್ಳಿ ಅಂತ ಏನ್ ಹೇಳ್ತೀವಿ ಸೊ ಅದು ಎಲ್ಲ ಕೇಳಿರೋದು ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ ಸಾವಿನ ಗೀತೆ ಅಂತೆ ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ ಕಣ್ಣ ಮುಚ್ಚೆ ಕಾಡೆಗೂಡೆ ಕಣ್ಣು ಮುಚ್ಚಿದ್ರೆ ಕಾಡೆಗೂಡು ಉದ್ದಿನ ಮೂಟೆ ಉರುಳೆ ಹೋಯ್ತು ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು ನಮ್ಮಯ್ಯಕ್ಕಿ ಬಿಟ್ಟೆ ಬಿಟ್ಟೆ ಪ್ರಾಣ ಪಕ್ಷಿಯನ್ನು ಹಾಕಿ ಬಿಟ್ಟೆ ನಿಮ್ಮಯ್ಯಕ್ಕಿ ಔತ ಕೊಡಿ ನಾವು ಬಿಟ್ವಿ ನೀವು ಹುಷಾರ ಕಾಪಾಡ್ಕೊಳ್ಳಿ ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕನಕ್ಕೆ ಹೋಗ್ಬೇಡಿ ಬಂದ್ ಇಟ್ಕೊಂಡ್ಬಿಡ್ತಾರೆ ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಕೆಲವು ಆಗಿರುವಂತವೇ ಸೊ ಅದನ್ನ ನಾವು ಬೇಸ್ ಇಟ್ಕೊಂಡು ಕಣ್ಣ ಮುಚ್ಚೆಗುಡಿ ಅನ್ನೋ ಒಂದು ಟೈಟಲ್ ಮಾಡ್ಕೊಂಡಿದೀವಿ ಅಂಡ್ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಸೊ ನಮ್ಮ ಪಾತ್ರ ಬಗ್ಗೆ ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಸರ್ ನೆಗೆಟಿವ್ ಯಾಕೆ ಅಂದ್ರೆ ಅಂತ ಏನಿಲ್ಲ ಒಂದು ನನಗೆ ಇಂಟ್ರೆಸ್ಟ್ ಅಷ್ಟೇ ಹೀರೋನೇ ಆಗಬೇಕು ನೆಗೆಟಿವ್ ಆಗಬೇಕು ಅಂತ ಇಲ್ಲ ಓಕೆ ಸದ್ಯಕ್ಕೆ ಫಸ್ಟ್ ಫಿಲಂ ಯಾವ್ದಾದ್ರು ಸರಿ ಮಾಡೋಣ ಅಂತ ನಾನು ಆತರ ಏನು ಅನ್ಸಿಲ್ಲ ಹೌದು ಒಂದ್ ಸ್ವಲ್ಪ ಫಸ್ಟ್ ಫಿಲಂ ಅಲ್ವಾ ಒಂದ್ಸೂರು ಒಂದು ಇಮ್ಯಾಜಿನೇಷನ್ ಇರಲ್ಲ ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಆಗಿರುತ್ತೆ ನಾವು ತಡ್ಕೊಳ್ಳೋ ಅಂತದ್ದು ಓರ್ಕ ಸರ್ ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್ ಅಂದ್ರೆ ರಿಲೀಸ್ ಹಂತಕ್ಕೆ ಬಂದಿದೆ ಇನ್ನು ಸೆನ್ಸರ್ ಎಲ್ಲ ಆಗಿದೆ ಇಲ್ಲ ನಂದಲ್ಲ ನಮ್ಮ ಡೈರೆಕ್ಟರ್ ಥ್ಯಾಂಕ್ ಯು ಸೊ ಅಲ್ಲ ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ ಮೇಡಮ್ ಅವ್ರನ್ನ ಒಂದೆರಡು ಮಾತು ಮಾತಾಡ್ಸೋಣ ಅನಿತಾ ವೀರೇಶ್ ಕುಮಾರ್ ಅವರು ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ಬಿಟ್ರಲ್ಲ ನೀವು ಯಾಕೆ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಮೊದಲೇ ಹೇಳಿದಾಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು ಎಲ್ಲೋ ಅವಕಾಶ ನಮಗೆ ಕರೆದು ಕೊಡೋರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು ಅದಕ್ಕೋಸ್ಕರ ನಾನು ಅವ್ರಿಗೆ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ ಅವ್ರಿಗೆ ಸಹಕಾರ ಕೊಡೋದು ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತಹೊಪ್ಪದು ಶಿವಂಗೆ ಅಂತೆ ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಅಲ್ಲ ಅದಕ್ಕೆ ಸತಿಪತಿಗಳು ಇಬ್ರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ ಎಲ್ರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಅನಿತಾ ಅವರೇ ತುಂಬ ಚೆನ್ನಾಗಿ ಓಕೆ ನಮ್ಮ ಅವರು ನಮ್ಮ ಸಂಗೀತ ನಿರ್ದೇಶಕರು ಕೊಡೋಣ ಸಂತೋಷ್ ಜೋಶ್ ಅವರು ಮ್ಯೂಸಿಷಿಯನ್ ಅವರು ಬೇಸಿಕಲಿ ಡೈರೆಕ್ಟರ್ ನಾನು ನಟರಾಜ್ ಅಂತ ಸ್ಟಾರ್ಟ್ ಮಾಡಿದ್ದು ತುಂಬಾ ವರ್ಷಗಳ ಹಿಂದೆ ಲಾಕ್ ಡೌನ್ ಅಲ್ಲಿ ಅವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡ್ಬಂದು ಪ್ರೊಡ್ಯೂಸರ್ ಆವಾಗಲೇ ಹೇಳಿದರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನಲ್ಲಿ ಹೇಗಿತ್ತು ಸಿಚುವೇಶನ್ಗಳು ಅಂತ ಹೇಳಿ ಅವಾಗಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಂದು ಈ ಅಂತ ತಲುಪಿದಿವಿ ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ ಮತ್ತು ನಮ್ಮ ಹೀರೋ ಹೀರೋಯಿನು ಈಗ ಕೈ ಜೋಡಿಸಿರುವಂಥ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಂಕಟಗೌಡರು ನಮ್ಮ ತುಂಬ ಹಳೆಯ ಪರಿಚಯದವರು ಇವರೆಲ್ಲ ಸಹಕಾರದಿಂದ ಡೇವ್ ಬಂದ್ವಿ ಬಗ್ಗೆ ಬಗ್ಗೆ ಸರ್ ಸಿನಿಮಾ ಒಂದು ಕತೆ ಒಂದು ಕತೆ ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕು ಆ ಥರ ಕತೆ ಹೊರತಿದೆ ಅಂದರೆ ಒಂದು ಮರಡರ್ ಮಿಸ್ಟ್ರಿ ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್ ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ ನಾಳೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ ಇದಕ್ಕಿಂತ ಮುಂಚೆ ಪಾಪಿ ಚಿರೋ ಒಂದು ಸಿನಿಮಾ ಮಾಡಿದೆ ಇದು ಎರಡನೇ ಸಿನಿಮಾ ಸರ್ ಮಂಗಳೂರು ಮತ್ತೆ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಒಳ್ಳೆಯದು ರಾಘಣ್ಣ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರು ಮಾಡಿದ್ವಿ ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟರ್ ಅವರು ರಿಟೈರ್ಡ್ ಆಗೋ ದಿನ ಒಂದು ಬಹಳ ಪೋರ್ಟ್ಪಟನ್ ಮಾಡಿರ್ತಾರೆ ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಇಲ್ಲ ಸರ್ ಕೆನಡ ಮುಂದೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಅಲ್ಲಿ ಸರ್ ಜಾಸ್ತಿ ಮಂಗಳೂರು ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ ಅಲ್ಲಿ ಅಲ್ಲಿ ಅವರು ಇದ್ದಾರೆ ಸರ್ ಯಾಕೆ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ ಹಾಗಾಗಿ ಸರ್ ಅಂದ್ರೆ ಅಲ್ಲಿ ಜನ ತಗೊಳ್ಳೋ ಅಂತ ಕತೆ ಅಲ್ಲ ಇದಲ್ಲ ಅದಕ್ಕೆ ಬಿಕಾಸ್ ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಇರುವಂತ ಕತೆ ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ಎಷ್ಟು ಮಾಡೋಣ ಅಂತ ಸರ್ ಸರ್ ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್ ಹೀರೋಯಿನ್ ಅದೊಂದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್ ಹೀರೋಯಿನ್ ಕ್ಯಾರೆಕ್ಟರ್ ಏನು ಅಂತ ಇದು ಸರ್ ಅಲ್ಲ ಅಲ್ಲಿ ಲಾಸ್ಟಲ್ಲಿ ಟೀಸರ್ನ ಒಂದು ವಾಯ್ಸ್ ಕೇಳಿಸುತ್ತೆ ಅಂತ ಅದು ಹೀರೋಯಿನ್ದೇ ವಾಯ್ಸದು ಗರ್ಲ್ ಫ್ರೆಂಡ್ ಸರ್ ಅದೊಂದು ಸಾಂಗು ಪ್ಲಸ್ ಏನಂದ್ರೆ ಪ್ರೀತಿಗೆ ಸಿಂಬಲ್ಲೇ ಪಾರಿವಾಳ ಆರಟ್ಟರು ಅದು ಇವತ್ತಿಂದ ಅಲ್ಲ ತುಂಬಾ ವರ್ಷ ಕಾಲದಿಂದ ಅದೇ ಇದೆ ಅಂದ್ರೆ ಈಗ ಮೆಸೇಜು ಆ್ಯಂಡ್ರಾಯ್ಡ್ ಫೋನ್ ಎಲ್ಲ ಇದೆ ಮುಂಚೆ ಇದ್ದಿದ್ದು ಪ್ರೀತಿನ ತಲುಪ್ಬೇಕು ಅಂದ್ರೆ ಪಾರಿವಾಳ ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್ ಅಲ್ಲ ಒಂದು ಸಾಂಗ್ ಸಾಂಗಲ್ಲಿ ಇರೋದು ಅಷ್ಟೆ ಬಟ್ ಮುಂಚೆ ಹೇಳೋದಲ್ಲ ಸರ್ ಪ್ರೀತಿಗೆ ಒಂದು ಸಿಂಬಲ್ ಈ ತಾಜ್ಮೇಗೋ ಆರ್ಟೆಗೋ ಪಾರಿವಾಳ ಕೂಡ ಅದೇ ಆಯ್ತಲ್ಲ ಅಂದರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಈಗ ಪ್ರೆಸೆಂಟ್ ಆ್ಯಂಡ್ರಾಯ್ಡ್ ಫೋನ್ ಇದೆ ಇನ್ಸ್ಟಾಗ್ರಾಮ್ ಇದೆ

ಸರ್ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡ್ಕೊಂಡು ಈಗ ಪ್ಲಾನ್ ಆಲ್ಮೋಸ್ಟ್ ಜನವರಿ ಎರಡು ಸಾವಿರ ಸಂತೋಷ್ ಜೋಶ್ ಅವರು ಮಾಡಿದ್ದಾರೆ ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಮ್ಯೂಸಿಕ್ ಮಾಡಿದ್ರು ಅವ್ರು ಮಾಡಿದ್ರು ನಮ್ಮ ನಾಯಕ ನಟನ ಮಾತಾಡ್ಸೋಣ ಅಥರ್ವ ಪ್ರಕಾಶ್ ಅವರು ಇವರು ಮೊದಲ ಇದು ಮೂರನೇ ಸಿನಿಮಾ ಕನ್ನಡದಲ್ಲಿ ಮ್ಯಾನ್ ಆಫ್ ದ ಮ್ಯಾಚ್ ಭಾವಪೂರ್ಣ ಆದ್ಮೇಲೆ ಕಣ್ಣ ಮುಂಚೆ ಕಾಡೆಗೋಡೆ ತುಳು ಫಿಲಂ ನಲ್ಲಿ ಇವರು ಎಂಟು ತುಳು ಫಿಲಂನಲ್ಲಿ ಆಕ್ಟ್ ಮಾಡಿದ್ದಾರೆ ಬೇಸಿಕಲಿ ಮಂಗಳೂರಿನಿಂದ ಈಗ ಕನ್ನಡದ ಮೂರನೇ ಸಿನಿಮಾ ಕಣ್ಣ ಮುಚ್ಚೆ ಕಾಡೆಗೋಡೆ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರಿಗೆ ಈ ಒಂದು ಅವಕಾಶಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಇದ್ದೀನಿ ಸೊ ನಮ್ಮ ಡೈರೆಕ್ಟರ್ ಹೇಳಿದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ ಒಂದು ಆದ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟ್ರು ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರು ರಿವಾಲ್ವ್ ಆಗೋದಿದೆ ಈ ಸಿನಿಮಾ ಕತೆ ಸೊ ನಿಮ್ಮೆಲ್ಲ ಮಾಧ್ಯಮ ಮಂತ್ರ ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು ಸೊ ಥ್ಯಾಂಕ್ ಯು ಸರ್ ಮೂರನೇ ಸಿನಿಮಾ ಸರ್ ಫಸ್ಟ್ ಸಿನಿಮಾ ಮ್ಯಾನ್ ಆಫ್ ಮ್ಯಾಚ್ ಅದಾದಮೇಲೆ ಭಾವಪೂರ್ಣ ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ ಮ್ಯಾಚ್ ಮತ್ತು ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ ಸರ್ ಡಿಟೆಕ್ಟ್ ಮಾಡ್ತೀರಾ ರಿಯಲ್ ಮಾಡಲ್ಲ ಸಿನಿಮಾದಾಗ ಮಾಡಿದ್ದೀನಿ ಸರ್ ಅಲ್ಲ ಆದಮೇಲೆ ಒಂದು ಮೆಚ್ಯೂರಿಟಿ ಇರುತ್ತೆ ನಿಮ್ಮ ಪಾತ್ರಕ್ಕೆ ನಿಮಗೆನು ಕೂಟ ಆಗುತ್ತೆ ಅಲ್ಲ ಇದು ನಾನು ಈಗ कैरेक्टर ಅಲ್ಲಿ ಇಚ್ಚುರ್ ಸರ್ कैरेक्टर ಅಲ್ಲಿ ಬಗ್ಗೆ ಹೇಳ್ತಾ ಇರಬಹುದು ಅಲ್ಲ ಅವರು ಡೈರೆಕ್ಟರ್ ಏನೋ ಬಿಟ್ಕೊಂಡ್ಬೇಡಿ ಕಥೆ ಗೊತ್ತಾಗುತ್ತೆ ಸಸ್ಪೆನ್ಸ್ ಇಲ್ಲ ಅದಕ್ಕೆ ಇರುತ್ತೆ ಅದನ್ನ ಸಾಲ್ವ್ ಮಾಡೋದು ಸಸ್ಪೆನ್ಸ್ ಆಗಿ ಹೀಂಗ್ ಅಂತ ಅದೇ ಸಿನಿಮಾ ಸರ್ ನಾಯಕಿರ್ ಮಾತಾಡ್ಸೋಣ ಪ್ರಾರ್ಥನಾ ಅವರು ಮೂಲತಃ ಇವರು ಥಿಯೇಟರ್ ಆರ್ಟಿಸ್ಟ್ ಕನ್ನಡದಲ್ಲಿ ಇವರ ಮೊದಲ ಸಿನಿಮಾ ಎರಡು ತುಳು ಮೂವಿನಲ್ಲಿ ಆಕ್ಟ್ ಮಾಡಿದ್ದಾರೆ ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕಾಂತಾರ ಸಿನಿಮಾದಲ್ಲಿ ಸಪ್ತಮಿಗೌಡ ಅವರ ಪಾತ್ರ ತುಳಿನಲ್ಲಿ ಇವರ ವಾಯ್ಸ್ ಓವರ್ ಕೊಟ್ಟಿರೋದು ಸೊ ವಾಯ್ಸ್ ಓವರ್ ಆರ್ಟಿಸ್ಟ್ ಕೂಡ ಸೊ ಟು ಪ್ರಾರ್ಥನಾ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರಾರ್ಥನಾ ಮೂಲತಃ ಮಂಗಳೂರು ಹುಡುಗಿ ನಾನು ಮ್ಯಾಮ್ ಹೇಳಿದಾಗೆ ಥಿಯೇಟರ್ ಆರ್ಟಿಸ್ಟ್ ಅದಾದ್ಮೇಲೆ ಎರಡು ತುಳು ಸಿನಿಮಾ ಮಾಡಿದ್ದೇನೆ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಆಫ್ ಆಲ್ ಯಾ ನಮ್ದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ ಥ್ಯಾಂಕ್ ಯು ಅಂತ ಹೇಳ್ತೇನೆ ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆ ಅವರ ಜೊತೆ ಆಕ್ಟ್ ಮಾಡಬೇಕಂತ ಎಲ್ಲರ ಕನಸಿರ್ತದೆ ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಅಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ಸೊ ಮಚ್ ಕಣ್ಣಮುಚ್ಚಿ ಕಾಡೆಗುಡೆ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ ಜಾನು ಅಂತ ಕರೀತಾರೆ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ ಅದೇ ಮರ್ಡರ್ ಆದಮೇಲೆ ಆಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತು ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್ ಬಿಕಾಸ್ ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದರೆ ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ ಸೊ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ ಏನಂತ ಅದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಸೀನ್ ಆ ಸೀನ್ ನೋಡಬೇಕಾದ್ರೆ ನೀವು ಸಿನಿಮಾ ನೋಡಬೇಕು ಎಲ್ಲರೂ ಸಿನಿಮಾ ನೋಡಬೇಕು ಥಿಯೇಟರ್ ಗೆ ಹೋಗಿ ಓಕೆ ಸರ್ ಸರ್ ಥ್ಯಾಂಕ್ ಯು ಸಂತೋಷ್ ಜೋಶ್ ಫಾರ್ ಮಾತಾಡಸನ ಅಲ್ಲ ಏನು ಹೇಳ್ಬೇಡ ನಾನು ತುಳು ರಂಗಭೂಮಿ ಶ್ರೀಲಲಿತೆ ಅಂತ ಒಂದು ತಂಡ ಉಂಟು ಸೊ ಅದರಲ್ಲಿ ಕಟೀಲ್ ತಪ್ಪೇ ಉಳ್ಳಾಲ್ತಿ ಅಂತ ಒಂದು ನಾಟಕ ಇದೆ ಅದರಲ್ಲಿ ದೇವಿ ಪಾತ್ರ ಕಟೀಲ್ ಅಮ್ಮನ್ ಪಾತ್ರ ನಾನು ಪ್ಲೇ ಮಾಡ್ತಾ ಇದ್ದೇನೆ ಹಾಗೆ ಹೌದಾ ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್ ಇದು ಟೀಮ್ ಇನ್ನು ನಮ್ಮ ಸಂಗೀತ ನಿರ್ದೇಶಕರು ಬೇಸಿಕಲಿ ಮ್ಯೂಸಿಷಿಯನ್ ಗಿಟಾರಿಸ್ಟ್ ಇವರು ಸೊ ಹಲವಾರು ಫಿಲ್ ಫಿಲ್ಮ್ ಸಾಂಗ್ಸ್ ರೆಕಾರ್ಡಿಂಗ್ ಎಲ್ಲ ಅವರು ಡ್ರಮ್ಸ್ ಮತ್ತೆ ಗಿಟಾರ್ನ ಪ್ಲೇ ಮಾಡಿದ್ದಾರೆ ಇವರು ಮೊದಲ ಸಿನಿಮಾ ಸೊ ಹಾಗಾಗಿ ಫಸ್ಟ್ ನಮ್ಮ ಚಿತ್ರದ ಸಾಂಗ್ನಾಗ ನೀವೇನು ನೋಡಿದ್ರಿ ಲವ್ ಟ್ರ್ಯಾಕ್ ಸ್ಟಾರ್ಟಿಂಗಲ್ಲಿ ಅದನ್ನು ಕಂಪೋಸ್ ಮಾಡಿರುವಂಥ ಸಂತೋಷ್ ಜೋಶ್ವಾ ಅವ್ರು ಮಾತಾಡ್ತಾರೆ ಎಲ್ಲರೂ ನಮಸ್ಕಾರ ಆ್ಯಕ್ಚುಲಿ ಮೇಡಮ್ ಹೇಳಿದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರ್ ಇಷ್ಟು ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಯೂಶ್ವಲಿ ಮ್ಯೂಸಿಕ್ ಡೈರೆಕ್ಟರ್ಸು ಬೆಳ್ಕಕ್ಕೆ ಬರ್ತಾರೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ ಅಂತ ಆದರೆ ಹಿಂದೆ ಬ್ಯಾಕ್ ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರು ಹೈಲೈಟ್ ಆಗೋಲ್ಲ ಆ್ಯಕ್ಚುಲಿ ಸೊ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನು ಕಣ್ಣ ಮುಚ್ಚೆ ಕಾಡೆ ಮೂವಿಗೆ ಬಂದುಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋದು ನನಗೆ ಏನಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗೋಲ್ಲ ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು ಮತ್ತು ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ ವಾಸಿಕೇ ಸರ್ ಮೈಬೋ ನಿಮಗೆ ಗೊತ್ತಿದೆ ಅಲ್ಲ ಎಲ್ಲ ಚೆನ್ನಾಗಿತ್ತು ಮೂವಿ ಚೆನ್ನಾಗಿದೆ ಮೂವಿ ಮತ್ತು ಲವ್ ಸ್ಟೋರಿ ಇದೆ ಎಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಬಂದೆ ನನಗೆ ಗೊತ್ತಿಲ್ಲ ಇದು ಮಾತಾಡಬೇಕಂತ ಈ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿದೆ ಒಟ್ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆ್ಯಕ್ಚುಲಿ ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ ಒಂದು ಸ್ವಲ್ಪ ಮ್ಯೂಸಿಕ್ಸ್ಗಳು ಕೋಶ್ ವರ್ಕರ್ ಆಗಕ್ ತುಂಬಾ ಮೂವೀಸ್ ಮಾಡಿದೀನಿ ಅಂದ್ರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ಮಾಡ್ತಾನೆ ಓಕೆ ಸರ್ ಆಲ್ ದಿ ಬೆಸ್ಟ್ ನಿಮಗೆ ಈಗ ನಮ್ಮ ಸಚಿತ್ ಫಿಲಂ ಡಿಸ್ಟ್ರಿಬ್ಯೂಟರ್ ಸರ್ ವೆಂಕಟ್ ಸರ್ ಓವರ್ ಟು ಯು ಎಲ್ಲರಿಗೂ ನಮಸ್ಕಾರ ಮೋಕ್ಷಣ ನಿಮ್ಮ ಕ್ವಶನ್ಗೆ ಇಬ್ಬರಿಗೂ ನಾನು ಫಸ್ಟ್ ಆನ್ಸರ್ ಹೇಳ್ಬಿಡ್ತೀನಿ ಇದು ಕ್ರೈಮ್ ಥ್ರಿಲ್ಲರ್ ಸಿನಿಮಾನ

ಅದ್ಭುತವಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ ನಾವು ಸಿನಿಮಾ ಲೈನ್ ಅಪ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ರಾಘಂಡ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ರಿ ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನ್ಮಾ ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ ಸದ್ಯದಲ್ಲೇ ಡೇಟ್ ಹೇಳ್ತೀವಿ ಒಂದು ಅರವತ್ತರಿಂದ ಎಪ್ಪತ್ತು ಅಲ್ಲಿ ಸಿನ್ಮಾ ರಿಲೀಸ್ ಮಾಡೋಂಥ ಪ್ಲ್ಯಾನ್ ಇದೆ ಕರ್ನಾಟಕ ರಿಲೀಸ್ ಮಾಡ್ತಾ ಇದೀವಿ ನಾಟ್ ಇನ್ ದ ಸೆನ್ಸ್ ಫೈನಾನ್ಷಿಯಲಿ ಸಪೋರ್ಟ್ ಅಂತ ಏನಿಲ್ಲ ಮೋರಲ್ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಬಟ್ ಅದಕ್ಕೆ ಬೇಕಾದಂತಹ ಸಪೋರ್ಟ್ ನನ್ನ ಕಡೆ ಇದೆ ಸರ್ ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡಬೇಕಾದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಸರ್ ಸಿನಿಮಾಗುತ್ತೆ ಜನರಲ್ ಆಗಿ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡಕ್ಕೆ ಆಗಲ್ಲ ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡ್ತಿದ್ವಿ ಸರ್ ಹಾಂ ನೋಡಿದ್ದೀನಿ ಸರ್ ಇಲ್ಲ ಸರ್ ಇದು ಕನ್ನಡಕ್ಕೆ ಮಾತ್ರ ಯಾಕಂದರೆ ತುಳುಗೆ ಅವರ ಅವಾಗಲೇ ಹೇಳಿದ್ರು ಡೈರೆಕ್ಟರು ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್ ಇದು ಕಾಮಿಡಿ ಬಿತ್ತು ಥ್ರಿಲ್ಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್ ಬಟ್ ಇದೇ ಕನ್ನಡವೂ ಅಲ್ಲಿ ತುಳುವರ್ಗೂ ಕನ್ನಡವೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದನ್ನು ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತೊಗೊಳ್ಳೋದಕ್ಕೆ ಸೊ ಹಂಗಾಗಿ ಆರ್ಟಿಸ್ಟ್ಗಳಲ್ಲರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್ ಮಂಗಳೂರು ಸೈಡಲ್ಲೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್ ಸಿನಿಮಾ ಚೆನ್ನಾಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆಂಕಟ ಅವರೇ ಇನ್ನು ನಮ್ಮ ಸಿನಿಮಾದ ಎಡಿಟರ್ ಅಲೆಕ್ಸ್ ಹೆನ್ಸನ್ ಅವರು ಇಪ್ಪತ್ತೈದು ಸಿನಿಮಾಗಳನ್ನ ಕನ್ನಡದಲ್ಲಿ ಎಡಿಟರ್ ಆಗಿ ಕೆಲಸ ಮಾಡಿದ್ದಾರೆ ಐದು ಸಿನಿಮಾಗಳಲ್ಲಿ ತಮಿಳಲ್ಲಿ ಹಾಗೂ ಕನ್ನಡದ ಸಿನಿಮಾಗಳನ್ನ ಹೆಸರಿಸಬೇಕಂದ್ರೆ ಹ್ಯಾಪಿ ಮ್ಯಾರಿಡ್ ಲೈಫ್ ಬ್ರೇಕ್ ಫೇಲ್ಯೂರ್ ಸಿ ವೈ ಝಡ್ ಏಟ್ ಜೀರೋ ಫೈವ್ ಫೈವ್ ಹಾಗೆ ತಮಿಳ್ನಲ್ಲಿ ಕಿಶೋರ್ ಸರ್ ಅವರ ಕದವು ಸೇರಿದಂತೆ ಅನೇಕ ಸಿನಿಮಾಗಳನ್ನ ಕೂಡ ಎಡಿಟ್ ಮಾಡಿದ್ದಾರೆ ಸೊ ಓವರ್ ಟ್ಯೂ ಮಿಸ್ಟರ್ ಅಲೆಕ್ಸ್ ಎಲ್ಲರಿಗೂ ನಮಸ್ಕಾರ ನಾನು ಅಲೆಕ್ಸನ್ ಅನ್ಸನ್ ಅಂತ ಫಿಲಿಮ್ ಎಡಿಟ್ರು ಮತ್ತು ಟಿ ಎ ಆಗಿ ಕೆಲಸ ಮಾಡಿದ್ದೀನಿ ನಮ್ಮ ಒಂದು ಸೊ ಈ ಒಂದು ಅವಶ್ಯ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು ಮತ್ತು ನಮ್ಮ ಒಂದು ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ ಸರ್ ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ ಸರ್ ಮೂವಿ ಒನ್ ಅವರ್ ಫಿಫ್ಟಿ ತ್ರೀ ಮಿನಿಟ್ಸ್ 50, Fifty minutes. Fifty, 50, 50, minutes. 50, 50 minutes. minutes. Final. Uh, yeah. Final. Final. Uh, final. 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 Two

ಥ್ಯಾಂಕ್ ಯು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಥವಾ ಜನರಾಗಿ ತಲುಪಿಸಬೇಕಂದ್ರೆ ಫಸ್ಟ್ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ನಮ್ಮ ಪೋಸ್ಟರ್ಸ್ ಅನ್ನ ನಾವು ಬಿಡ್ತೀವಿ ಸೊ ಪೋಸ್ಟರ್ಸ್ ಡಿಸೈನರ್ ಯಾವಾಗ್ಲೂ ಹಿಂದೆ ಬಿಡ್ತಾರೆ ಆದ್ರೆ ಈಗ ನಮ್ಮ ಪೋಸ್ಟರ್ ಅನ್ನ ಕ್ರಿಯೇಟ್ ಮಾಡಿರುವಂತ ನಂದಕುಮಾರ್ ಅವ್ರ ಡಿಸೈನರ್ ಹಿಂಗಿದ್ದಾರೆ ಎಲ್ಲರಿಗೂ ನಮಸ್ಕಾರ ಸೊ ಇದರಲ್ಲಿ ನಾನು ಫಸ್ಟ್ ಟೈಮ್ ಸೊ ಪೋಸ್ಟರ್ ಡಿಸೈನ್ ಮಾಡಿದ್ದೀನಿ ಮುಚ್ಚ ಗಾಡೇಗೋಡೆ ಥ್ಯಾಂಕ್ ಯು ಸರ್ ಸರ್ ಆ್ಯಂಡ್ ಡೈರೆಕ್ಟರ್ ಸೊ ನನಗೆ ಈ ಅವಕಾಶ ಕೊಟ್ಟಿದ್ದೀನಿ ತುಂಬ ಥ್ಯಾಂಕ್ಸ್ ಇಷ್ಟ ಇಷ್ಟ ಎಲ್ಲರೂ ನಮಸ್ತೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಸ್ಫೂರ್ತಿ ಕೊಡೋಕ್ಕೆ ಬಂದಿದ್ದೀರಿ ಆ್ಯಕ್ಚುಲಿ ನನಗೆ ನಮ್ಮ ವೆಂಕಟಗೌಡ್ರವರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯಕರವರು ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿತ್ತು ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದ್ರು ಚೂರು ಲೇಟ್ ಆಯಿತು ಕ್ಷಮೆ ಇರಲಿ ಯಾಕಂದ್ರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು ಬಟ್ ಯಾವತ್ತೂ ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ ಆ ವಿಶೇಷ ಹೇಳ್ತೀನಿ ಇದು ಒಂದೇ ಅಲ್ಲ ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನಗೆ ಕರ್ತವ್ಯ ಸಿನಿಮಾದವನಾಗಿ ಹಾಗಾಗಿ ಒಂದು ಒಳ್ಳೆ ಕನ್ಸ್ ಕಟ್ಕೊಂಡು ಬಂದಿದ್ದಾರೆ ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು ಆಮೇಲೆ ಇನ್ನೂ ಬಹಳಷ್ಟು ಡಿ ಟಿ ಎಸ್ ಇಂಜಿನಿಯರ್ಸು ಸೌಂಡ್ ಎಫೆಕ್ಟ್ಸ್ ಮಾಡೋರು ಅವರೆಲ್ಲ ಕಾಣೋದೇ ಇಲ್ಲ ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ ಆಮೇಲೆ ಅಟ್ರಾಕ್ಷನ್ ಒಂದು ಸಿನಿಮಾಗೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ ಒಂದು ಸಾಂಗ್ಸ್ ಇರುತ್ತೆ ಆ ರೀತಿ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸಿದ್ದಕ್ಕೆ ನಿಜವಾಗ್ಲೂ ಈ ಚಿತ್ರ ತಂಡಕ್ಕೆ ಒಂದು ಒಳ್ಳೆ ರೀತಿ ನೀವು ಟಿಕ್ನ ಬಿಲ್ಡ್ ಮಾಡಿದ್ದೀರಿ ಅಂತ ಗೊತ್ತಾಗುತ್ತೆ ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಡೈರೆಕ್ಟದು ಎರಡನೇ ಸಿನ್ಮಾ ಎರಡನೇ ಸಿನ್ಮಾ ಬಟ್ ಸ್ವಲ್ಪ ನರ್ವಸಲ್ಲಿ ಮಾತಾಡ್ತಾರೆ ತೊಂದರೆ ಇಲ್ಲ ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಸರಿ ಹೋಗ್ತಾರೆ ಆ್ಯಕ್ಚುಲಿ ನಾನು ಇವನ್ನ ಸ್ಟುಡಿಯೋದಲ್ಲಿ ಮೀಟ್ ಮಾಡೋಕ್ಕೆ ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅಂದ್ಕೊಂಡಿದ್ದೆ ನಾನು ಆಮೇಲೆ ಪ್ರೊಡ್ಯೂಸರು ಅಂತ ಬಟ್ ಒಳ್ಳೆ ಡಿಸಿಷನು ಯಾಕಂದರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಡೈರೆಕ್ಟಾಗೆ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ ಅಂಥದ್ರಲ್ಲಿ ಯಾವುದೇ ಪಾತ್ರ ಇದ್ದರೂ ಮಾಡ್ತೀನಿ ಅಂತಾರೆ ರಿಯಲಿ ಅದು ವೆಲ್ಕಮು ಎಲ್ರಿಗೂ ಒಳ್ಳೆಯದಾಗಲಿ ಇದೀ ತಂಡಕ್ಕೆ ಆಮೇಲೆ ನ್ಯೂ ಕಮರ್ ಮ್ಯೂಸಿಕ್ ಡೈರೆಕ್ಟ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ ಎಲ್ಲ ಪಾತ್ರ ಮಾಡಿರೋರಿಗೂ ಒಳ್ಳೇದಾಗಲಿ আল দি বেস্ট জয় হিন্দ জয় কর্ণাটক